ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಕಾಲಜ್ಞಾನ ಮಾಡಿರ್ತಕ್ಕಂಥ ಉಲ್ಲೇಖನಗಳನ್ನ ತಮ್ಮಗಳ ಹತ್ರ ಮಾತಾಡ್ತಾ ಬರ್ತಿದ್ರಿ. ಇವತ್ತಿನ ಸಂಚಿಕೆಗಳಲ್ಲಿ ಏನಪ್ಪ ನಾವು ಮಾತಾಡೋಕ್ಕೆ ಇಷ್ಟಪಡ್ತೀರಿ ಅಂತ ಹೇಳಿದ್ರೆ, ನೋಡಿ, ಇಂದಿನ ಸಂಚಿಕೆಗಳಲ್ಲಿ ನಾವು ಹೇಳ್ತಾ ಬಂದ್ರಿ, ಮನುಷ್ಯ ಬೂದಿಯನ್ನ ತಿಂತಕ್ಕಂಥ ಕಾಲ ಬರುತ್ತೆ, ಮನುಷ್ಯ ಮಣ್ಣನ್ನ ತಿಂತಕ್ಕಂಥ ಕಾಲ ಬರುತ್ತೆ ಅಂತ ನಾವು ಹೇಳಿದ್ರಿ. ಆಗ್ಲೂ ಕೂಡ ಅವನು ಸೋಲನ್ನ ಒಪ್ಪೋದಿಲ್ಲಂತೆ, ಆಗ್ಲೂ ಕೂಡ ಅವನು ಸೋಲುಗಳನ್ನ ಒಪ್ಪೋದಿಲ್ಲಂತೆ. ಅದಕ್ಕೂ ಕೂಡ ಒಂದನ್ನ ತಯಾರು ಮಾಡ್ಕೊಂತಾನಂತೆ. ಏನು ಯಾರು ತಯಾರು ಮಾಡ್ತಾರೆ? ಮನುಷ್ಯ ನಾವು ಮುಂದಿನ ಸಂಚಿಕೆಗಳಲ್ಲಿ ಯಾವುದಕ್ಕೂ ಕಮ್ಮಿ ಇಲ್ಲ, ಮಿತಿ ಮೀರ್ತಾನೆ ಅಂತಕ್ಕಂಥದ್ದು. ಆಗ್ಲೂ ಕೂಡ ಒಂದು ಕಂಡ್ಕೊಂತಾನಂತೆ. ಏನನ್ನ ಅಂತಕ್ಕಂಥದ್ದು ಕೇಳಿದ್ರೆ, ವಿಜ್ಞಾನ ಜರುಗಿದೆ, ನಾವು ವಿಜ್ಞಾನದಲ್ಲಿದ್ದೀವಿ, ವಿಜ್ಞಾನ ಇಷ್ಟು ಮುಂದುವರೆದಿದೆ, ನಾವ್ಯಾಕೆ ಮಣ್ಣನ್ನು ತಿನ್ಬೇಕು, ನಾವ್ಯಾಕೆ ಬೂದಿಗಳನ್ನ ತಿನ್ಬೇಕು ಅಂತ ಹೇಳ್ಬಿಟ್ಟು ಗುಳಿಗೆಗಳ ಮುಖಾಂತರ ಹೊಟ್ಟೆಗಳನ್ನ ತುಂಬಿಸ್ಕೊಳೋದಕ್ಕೆ ಪ್ರಾರಂಭ ಆಗ್ತಾನಂತೆ. ಕೇಳಿದ್ರೆ ವಿಜ್ಞಾನ ಜರುಗಿದೆ ಅಂತ ಹೇಳ್ತಾನಂತೆ. ವಿಜ್ಞಾನ ಜರುಗಿದೆ, ಇದಕ್ಕೆಲ್ಲ ನಾವು ಇಷ್ಟು ಇಂಥ ಪರಿಸ್ಥಿತಿ ನಾವು ನೋಡ್ಬೇಕಾ, ನಾವೆಷ್ಟೆಲ್ಲ ಓದಿದೀವಿ, ನಾವು ವಿಜ್ಞಾನದಲ್ಲಿ ಎಷ್ಟು ಮುಂದುವರೆದಿದ್ದೀವಿ ಅಂತ ಹೇಳ್ಬಿಟ್ಟು ಗುಳಿಗೆಗಳನ್ನ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾನಂತವನು. ಅದು ಎಷ್ಟು ಅದ್ಭುತವಾಗಿ ಉಲ್ಲೇಖನ ಮಾಡಿದ್ದಾರೆ ನಮ್ಮ ಕಾಲಜ್ಞಾನದಲ್ಲಿ ಅಂತ ಹೇಳಿದ್ರೆ ಅದನ್ನ ನಾವು ವರ್ಣನೆ ಮಾಡೋಕ್ಕೆ ಆಗಲ್ಲ. ಅದ್ರ ಬಗ್ಗೆ ಮಾತಾಡ್ತಿದ್ರೆ ಎಷ್ಟು ಮಾತಾಡಿದ್ರು ಸಾಲದು, ಅದ್ರ ಬಗ್ಗೆ ಎಷ್ಟು ಅರ್ಥ ಮಾಡ್ಕೊಂಡಿದ್ರು ಸಾಲದು, ಅಷ್ಟು ಅದ್ಭುತವಾಗಿ ಬರ್ದಿದ್ದಾರೆ. ನೋಡಿ, ವಿಜ್ಞಾನ ಅಂತಕ್ಕಂಥದ್ದು, ಮನುಷ್ಯ ಅಂತಕ್ಕಂಥದ್ದು ಸೋಲೋದೇ ಇಲ್ಲಂತೆ, ಸೋಲನ್ನ ಒಪ್ಕೊಳೋದೇ ಇಲ್ಲಂತೆ. ಆ ಮಣ್ಣು ತಿನ್ನ ಅಂತ ಪರಿಸ್ಥಿತಿ ಬಂದ್ರು ಸೋಲನ್ನು ಒಪ್ಕೊಂಡಿಲ್ಲ ಹೇ ಅನ್ಬಿಟ್ಟು ಗುಳಿಗೆಗಳನ್ನ ತಿನ್ನೋದಕ್ಕೆ ಪ್ರಾರಂಭ ಮಾಡ್ತಾನೆ. ಬಂದಿದೆ ಆ ಕಾಲ, ಇವತ್ತು ನಡೀತಿದೆ, ಬರ್ತಿದೆ, ಇನ್ನ ಜಾರಿಗೆ ನಿಧಾನಕ್ಕೆ ಬರ್ತಿದೆ, ಅದು ನಿಧಾನಕ್ಕೆ ಪ್ರಾರಂಭ ಆಗ್ತಿದೆ. ಆ ಗುಳಿಗೆಗಳನ್ನ ಒಂದು ಹೇಳ್ತಿದ್ದಾರೆ, ಯಾವುದೋ ಒಂದು ನಾವು ಓದು ತಿಳ್ಕೊಂಡಿದ್ ಪ್ರಕಾರ ಒಂದು ಗುಳಿಗೆ ತಿಂದ್ರೆ ಎಷ್ಟೋ ಒಂದು ಸಮಯ ಕಾಲ ಊಟ ಮಾಡೋಗಿರಲ್ಲಂತೆ, ಊಟನೇ ಹಸಿವೆ ಆಗೋದಿಲ್ಲಂತೆ, ನಂತರ ಆ ಶಕ್ತಿ ಕೂಡ ಹಾಗೆ ಇರುತ್ತಂತೆ. ಈಗ ನೀರು ಕುಡಿಬೇಕಂದ್ರೆ ಒಂದು ಗುಳಿಗೆ, ಇವತ್ತು ನಾವು ನೀರು ಕುಡಿಬೇಕಂದ್ರೆ ಎಲ್ಲೋ ಹೋಗಿ ಗ್ಲಾಸಲ್ಲಿ ಇಟ್ಕೊಂಡು ಕುಡಿತೀರ, ಅದೇನಿಲ್ಲಂತೆ, ಎಲ್ಲ ಜೋಬಲ್ಲಿ ಇಟ್ಕೊಂಡಿರೋ ಅಂತದ್ದು. ನೀರನ್ನ ಸೇವನೆ ಮಾಡ್ಬೇಕಂದ್ರೆ ಒಂದು ಗುಳಿಗೆ ಕುಡಿದ್ರೆ ನೀರ್ ಕುಡ್ದಂಗೆ ಆಗ್ತದಂತೆ. ಊಟ ತಿನ್ಬೇಕಂದ್ರೆ ಒಂದು ಗುಳಿಗೆ ನುಂಗಿದ್ರೆ ಊಟ ತಿಂದಂಗೆ ಆಗತ್ತಂತೆ. ಅದನ್ನ ಚಲಾವಣೆಗೆ ತರ್ತಾನಂತೆ. ಅದನ್ನ ಚಲಾವಣೆ ತಂದ್ಕೊಂಡು, ಏ ನೋಡ್ದ ನಾನು ಗೆದ್ದೆ ಅಂತ ತೋರಿಸ್ತಾನಂತೆ. ಆ ಮಾತ್ರೆಗಳನ್ನ ತಿಂದು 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 ಏನಾಗ್ತಾನೆ ಅಂತ ಹೇಳಿದ್ರೆ, ತುಂಬೆ ಗಿಡಕ್ಕೆ ಏಣಿ ಹಾಕುವಂತ ಪರಿಸ್ಥಿತಿ ಬರ್ತದೆ ಮನುಷ್ಯನಿಗೆ ಅಂತ ಹೇಳಿದರೆ, ಮುಂದಿನ ಸಂಚಿಕೆಗಳಲ್ಲಿ ಯಾವ ರೀತಿ ಮಾಡ್ತಾನೆ, ಆ ಗುಳಿಗೆಗಳನ್ನ ತಿಂದ್ರೆ ಮನುಷ್ಯ ಯಾವ ರೀತಿ ವಿಕೋಪಕ್ಕೆ ಒಳಗಾಗುತ್ತೆ, ಪ್ರಕೃತಿಗೆ ವಿರುದ್ಧ ಹೋಗ್ತಾನೆ ಅವನು, ದೈವಕ್ಕೆ ವಿರುದ್ಧ ಹೋಗ್ಬಿಡ್ತಾನೆ, ನಾವು ವಿಜ್ಞಾನ ಬೆಳೆದಿದೆ ಅಂತೇಳಿ. ಅದರಿಂದ ಆಗ್ತಕ್ಕಂಥ ಅಡ್ಡ ಪರಿಣಾಮಗಳೇನು, ಅದಕ್ಕೋಸ್ಕರ ಅದು ಅಡ್ಡ ಪರಿಣಾಮಗಳಾದ್ರೇನೆ ಕಾಲಜ್ಞಾನ ನಡೆಯೋದು ಅಂತ ನಾವು ಅನ್ಕೊಂಡಿದ್ದೀರಿ. ಇಲ್ಲಾಂದ್ರೆ ಕಾಲಜ್ಞಾನ ಸುಳ್ಳಾಗ್ಬಿಡುತ್ತೆ. ಯಾಕೆ ಅಂತ ಹೇಳಿದ್ರೆ ಇನ್ನೊಂದು ಕೂಡ ಉಲ್ಲೇಖನವನ್ನ ಮಾಡಿದ್ದಾರೆ ಕಾಲಜ್ಞಾನದಲ್ಲಿ, ಮನುಷ್ಯ ತುಂಬೆ ಗಿಡಕ್ಕೆ ಏಣಿ ಹಾಕಿ ಹತ್ತಬೇಕು ಅಂತ ಹೇಳಿದ್ದಾರೆ. ಅದು ಇತ್ತೀಚೆಗೆ ನಿಧಾನಕ್ಕೆ ನಿಜ ಆಗ ಅಂತ ಪರಿಸ್ಥಿತಿ ಬರ್ತಾ ಇದೆ. ಯಾವ ರೀತಿ ಬರ್ತಿದೆ ಅಂತ ಮುಂದಿನ ಸಂಚಿಕೆಗಳಲ್ಲಿ ತಮಗಳಿಗೆ ತಿಳಿಸ್ತೀರಿ. ಇಷ್ಟನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದೀವಿ. ನಮಸ್ಕಾರ.